ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ MAHACHANDRA ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಮಾಹಿತಿ ನಾನು ನಿಮಗೆ ತಂದಿರತಕ್ಕಂಥದ್ದು ಇದು ಗೌರ್ಮೆಂಟ್ ಆಫ್ ಇಂಡಿಯಾಯಿಂದ, ಅದರಲ್ಲೂ ಪೆನ್ಷನ್ ಇಲಾಖೆಯಿಂದ ಬಂದಿರತಕ್ಕಂಥ ಒಂದು ಮುಖ್ಯವಾದಂತಹ ಆದೇಶ. ಇದು ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರಿಗೆ ಬಹಳ ಮಹತ್ವದ ಮಾಹಿತಿ ಅಂತಲೇ ಹೇಳ್ಬೋದು. ಏನಪ್ಪ ಮಾಹಿತಿ ಪೆನ್ಷನ್ ಇಲಾಖೆಯಿಂದ ಬಂದಿರತಕ್ಕಂಥದ್ದು ಅಂತಂದರೆ ಸ್ನೇಹಿತರೆ, ನಾನು ಲಾಸ್ಟ್ ಒಂದು ವಿಡಿಯೋವನ್ನು ಮಾಡಿದೆ, ಯೂನಿಫೈಡ್ ಪೆನ್ಷನ್ ಸ್ಕೀಮ್. ಇದಕ್ಕೆ ಸೇರ ಬಯಸುವಂಥ ನೌಕರರಿಗೆ ಒಂದು ಕೊನೆ ದಿನಾಂಕವನ್ನು ನೀಡಲಾಗಿತ್ತು, ಅದು ಸೆಪ್ಟೆಂಬರ್ ಮೂವತ್ತು. ಸೊ ಹಲವಾರು ನೌಕರರು ಮತ್ತು ಅವರ ಕುಟುಂಬದವರು ಮತ್ತು ನೌಕರರ ಸಂಘ ಸಂಸ್ಥೆಗಳ ಒತ್ತಾಯದ ಮೇರೆಗೆ ಆ ದಿನಾಂಕವನ್ನು ಮತ್ತೆ ವಿಸ್ತರಣೆ ಮಾಡಿ ಈಗ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಸ್ನೇಹಿತರೆ ನೋಡಿ, chairperson Pension Fund Regulatory and Development ಅಥಾರಿಟಿಯಿಂದ ಈ ಆದೇಶವನ್ನು ಹೊರಡಿಸಿರ್ತಕ್ಕಂಥದ್ದು ಇಲ್ಲಿ ನೀವು ಗಮನಿಸ್ಬೋದು. ನೋಡಿ, Implementation of Unified Pension Scheme ಅದರ extension of date for option ಅಂತ ಇಲ್ಲಿ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಇದ್ರ ಬಗ್ಗೆ ಒಂದು ಮಾಹಿತಿಯನ್ನು ನಾನು ಈ ವಿಡಿಯೋನಲ್ಲಿ ನಿಮಗೆ ಹಂಚ್ಕೋತಾ ಇದ್ದೀನಿ. ಯಾವ ಕಾರಣಕ್ಕೆ ಈ ಡೇಟನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ ಮತ್ತು ಏನೇನು ಮಾಹಿತಿ ಇದೆ, ಸೊ ಆ ಕಂಪ್ಲೀಟ್ ಡೀಟೇಲ್ಸ್ ನಾನು ಈ ವಿಡಿಯೋನಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬನ್ನಿ ನೋಡೋಣ ಹಾಗಾದರೆ ಏನು ಮಾಹಿತಿಯನ್ನು ಈಗ ಪೆನ್ಷನ್ ಸ್ಕೀಮಿಂದ ಪೆನ್ಷನ್ ಇಲಾಖೆಯಿಂದ ಹೊರಡಿಸಿದ್ದಾರೆ ಅಂತ. ಸ್ನೇಹಿತರೆ, ಆ್ಯಕ್ಚುಲಿ ಬಿ ಯೂನಿಫೈಡ್ ಪೆನ್ಷನ್ ಸ್ಕೀಮ್ ಒಂದು ರೀತಿ ನೌಕರರಿಗೆ ಒಳ್ಳೆಯದನ್ನೇ ಬಯಸುತ್ತೆ ಅಂತ ಹೇಳ್ಬೋದು. ಅದು ಕೂಡ ನಾನು ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ನೋಡಿ, ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರಿಗೆ ಇದೊಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ನೋಡಿ, ಏಕೀಕೃತ ಪಿಂಚಣಿ ಯೋಜನೆ ಆಯ್ಕೆಗೆ ಗಡುವನ್ನು ಮಸ್ತೆ ಮತ್ತೆ ವಿಸ್ತರಿಸಲಾಗಿದೆ. ಕೇಂದ್ರ ಸರ್ಕಾರವು ನೌಕರರು ಮತ್ತು ಪಿಂಚಣಿದಾರರಿಗೆ ಈ ಯೋಜನೆಯ ಬಗ್ಗೆ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳಲು ಹೆಚ್ಚಿನ ಸಮಯ ನೀಡುವ ಉದ್ದೇಶದಿಂದ ಯು ಪಿ ಎಸ್ಗೆ ಸೇರುವ ಗಡುವನ್ನು ಇನ್ನೂ ಎರಡು ತಿಂಗಳ ಕಾಲ ವಿಸ್ತರಿಸಿದೆ. ಸ್ನೇಹಿತರೆ, ಎರಡು ತಿಂಗಳ ಕಾಲ ಅಂತಂದರೆ ನವೆಂಬರ್ ಮೂವತ್ತರ ತನಕ ಈ ಗಡುವನ್ನು ಈಗ ವಿಸ್ತರಣೆ ಮಾಡಲಾಗಿದೆ. ಸೊ ಅವರ ಕುಟುಂಬದವರು ಮತ್ತು ನೌಕರರು ಮತ್ತು ಅವರ ಕುಟುಂಬದವರು ಅವರವರಲ್ಲೇ ಸ್ವಲ್ಪ ಕೆಲವೊಂದು ಡಿಸ್ಕಷನ್ನ ಮಾಡಬೇಕಾಗತ್ತೆ, ಈ ಈ ಯೋಜನೆಗೆ ಸೇರ್ಪಡೆ ಆಗಬೇಕಾ ಬೇಡವಾ ಅಂತ, ಯಾರ್ಯಾರಿಗೆಲ್ಲ ಅನುಕೂಲ ಸಿಗುತ್ತೆ ಸಿಗಲ್ಲ, ಸೊ ಇದೆಲ್ಲ ಡಿಸ್ಕಸ್ ಮಾಡಬೇಕಾಗತ್ತೆ. ಅದ್ರ ಜೊತೆಗೆ ಸ್ವಲ್ಪ ನೌಕರ ಸಂಘದ ಸಂಘಗಳಾಗಿರ್ಬೋದು, ಪಿಂಚಣಿದಾರರ ಸಂಘಗಳಾಗಿರ್ಬೋದು, ಇವರು ಕೂಡ ಈ ಇದ್ರ ಬಗ್ಗೆ ಸ್ವಲ್ಪ ಡಿಸ್ಕಷನ್ನ ಮಾಡಬೇಕು. ಅದಕ್ಕೋಸ್ಕರ ಕಾಲಾವಕಾಶವನ್ನು ನೀಡಿ ಈಗ ಎರಡು ತಿಂಗಳ ಕಾಲ ಅವಕಾಶವನ್ನು ನೀಡಲಾಗಿದೆ. ಈ ಗಡುವು ವಿಸ್ತರಣೆಯ ನಿರ್ಣಯವು ಎಲ್ಲ ಪ್ರಸ್ತುತ ಕೇಂದ್ರ ಸರ್ಕಾರಿ ಉದ್ಯೋಗಿಗಳು, ನಿವೃತ್ತರು ಮತ್ತು ಮೃತ ನಿವೃತ್ತ ನೌಕರರ ಕಾನೂನುಬದ್ಧ ಪತ್ನಿ ಅಥವಾ ಪತಿಗಳಂತಹ ಸಂಗಾತಿಗಳಿಗೂ ಅನ್ವಯಿಸುತ್ತೆ. ಈ ನಿರ್ಣಯವನ್ನು ತೆಗೆದುಕೊಳ್ಳಲು ಹಿಂದಿನ ಪ್ರಮುಖ ಕಾರಣವೆಂದರೆ ಯು ಪಿ ಎಸ್ ಯೋಜನೆಯಲ್ಲಿ ಮಾಡಲಾಗಿರುವ ಹಲವಾರು ಪ್ರಮುಖ ಬದಲಾವಣೆಗಳನ್ನು ಪರಿಗಣಿಸಲು ಸದಸ್ಯರು ಮತ್ತು ಸಂಘಟನೆಗಳು ಹೆಚ್ಚಿನ ಸಮಯವನ್ನು ಕೋರಿದರು.
ಇತ್ತೀಚೆಗೆ ಯೋಜನೆಗೆ ಸೇರ್ಪಡೆಗೊಂಡಿರುವ ಹೊಸ ಸೌಲಭ್ಯಗಳು ಮತ್ತು ಬದಲಾವಣೆಗಳು ಯು ಪಿ ಎಸ್ಗೆ ಹೆಚ್ಚಿನ ಆಕರ್ಷಣೆಯನ್ನು ತಂದಿವೆ. ಈ ಬದಲಾವಣೆಗಳಲ್ಲಿ ಸದಸ್ಯರು ತಮ್ಮ ಪಿಂಚಣಿ ನಿಧಿಯನ್ನು ವಿವಿಧ ಯೋಜನೆಗಳ ನಡುವೆ ಬದಲಾಯಿಸಿಕೊಳ್ಳುವ ಸ್ವಿಚ್ ಆಯ್ಕೆ, ರಾಜೀನಾಮೆ ಅಥವಾ ಕಡ್ಡಾಯ ನಿವೃತ್ತಿಯ ಸಂದರ್ಭದಲ್ಲಿ ಹೆಚ್ಚುವರಿ ಪ್ರಯೋಜನಗಳು ಮತ್ತು ತೆರಿಗೆ ವಿನಾಯಿತಿ ಸೌಲಭ್ಯಗಳು ಸೇರಿವೆ. ಈ ಎಲ್ಲ ಹೊಸ ಸವಲತ್ತುಗಳನ್ನು ಸಮಗ್ರವಾಗಿ ಅರ್ಥ ಮಾಡಿಕೊಂಡು ತಮ್ಮ ಭವಿಷ್ಯದ ಹಿತಾಸಕ್ತಿಗಳಿಗೆ ಅನುಗುಣವಾಗಿ ನಿರ್ಧರಿಸಲು ಸದಸ್ಯರಿಗೆ ಈಗ ಹೆಚ್ಚಿನ ಅವಕಾಶ ಸಿಕ್ಕಿದೆ. ಗಡುವು ವಿಸ್ತರಣೆಯ ಈ ಪ್ರಕ್ರಿಯೆ ಸರ್ಕಾರಿ ಮಟ್ಟದಲ್ಲಿ ಸರಿಯಾದ ಅನುಮೋದನೆ ಪಡೆದಿದೆ. ಹಣಕಾಸು ಸಚಿವರಿಂದ ಈ ನಿರ್ಣಯವನ್ನು ಅಂಗೀಕರಿಸಲಾಗಿದೆ ಮತ್ತು ಹಣಕಾಸು ಸಚಿವಾಲಯದ ಅಡಿಯಲ್ಲಿ ಕಾರ್ಯನಿರ್ವಹಿಸುವ ಹಣಕಾಸು ಸೇವಾ ಇಲಾಖೆ ಈ ಬಗ್ಗೆ ಪಿಂಚಣಿ ನಿಧಿ ನಿಯಂತ್ರಣ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಅಗತ್ಯ ನಿರ್ದೇಶನಗಳನ್ನು ನೀಡಿದೆ. ಪ್ರಾಧಿಕಾರವು ಈಗ ತನ್ನ ವ್ಯವಸ್ಥೆಗಳಲ್ಲಿ ಈ ಹೊಸ ಗಡುವನ್ನು ಪರಿಶೀಲಿಸುವ ಮತ್ತು ಅನುಷ್ಠಾನಗೊಳಿಸುವ ಕಾರ್ಯವನ್ನು ಹಮ್ಮಿಕೊಳ್ಳುತ್ತೆ. ಯು ಪಿ ಎಸ್ ಯೋಜನೆಯ ಇತಿಹಾಸದ ದೃಷ್ಟಿಯಿಂದ ನೋಡಿದರೆ ಇದು ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಜಾರಿಗೆ ಬಂದ ನಂತರ ಅದರ ಆರಂಭಿಕ ಗಡುವು ಜೂನ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದು ಆಗಿತ್ತು. ಮೊದಲ ಬಾರಿಗೆ ಗಡುವನ್ನು ಸೆಪ್ಟೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ವಿಸ್ತರಿಸಲಾಗಿತ್ತು ಮತ್ತು ಈಗ ಎರಡನೇ ಬಾರಿಗೆ ನೋಡಿ ನವೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ವಿಸ್ತರಣೆಯನ್ನು ಮಾಡಲಾಗಿದೆ. ಇದರ ಜೊತೆಗೆ ಸರ್ಕಾರ ಈ ಹಿಂದೆ ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಆಗಸ್ಟ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದರ ನಡುವೆ ತಮ್ಮ ಉದ್ಯೋಗ ಜೀವನವನ್ನು ಆರಂಭಿಸಿದ ನೌಕರರಿಗೆ ಒಂದು ಬಾರಿಯ ಆಯ್ಕೆಯ ಅವಕಾಶವನ್ನು ನೀಡಲಾಗಿತ್ತು. ಈ ಆಯ್ಕೆಯ ಮೂಲಕ ಹೊಸ ನೌಕರರು ರಾಷ್ಟ್ರೀಯ ಪಿಂಚಣಿ ವ್ಯವಸ್ಥೆ ಬದಲಿಗೆ ಯು ಪಿ ಎಸ್ಗೆ ಸೇರಲು ಅವಕಾಶವನ್ನು ಕಲ್ಪಿಸಲಾಗಿತ್ತು. ಈ ಏಕೀಕೃತ ಯೋಜನೆಯನ್ನು ಅಧಿಕೃತವಾಗಿ ಜನವರಿ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಕಟಿಸಲಾಗಿತ್ತು. ಸ್ನೇಹಿತರೆ, ಇದೆಲ್ಲ ನಿಮಗೆ ನಾನು ವಿಡಿಯೋ ಮಾಡಿ ಆಲ್ರೆಡಿ ಅಪ್ಡೇಟ್ ಮಾಡಿದ್ದೀನಿ. ಈ ಯೋಜನೆಯ ಸದಸ್ಯ ಸಂಖ್ಯೆಯ ದೃಷ್ಟಿಯಿಂದ ಜುಲೈ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದರಂದು ಹಣಕಾಸು ಸಚಿವಾಲಯವು ಲೋಕಸಭೆ ನೀಡಿದ ಮಾಹಿತಿಯ ಪ್ರಕಾರ ಜುಲೈ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದರ ವೇಳೆಗೆ ಸುಮಾರು ಮೂವತ್ತೊಂದು ಸಾವಿರದ ಐನೂರ ಐವತ್ತೈದು ಮಂದಿ ಉದ್ಯೋಗಿಗಳು ಯು ಪಿ ಎಸ್ ಯೋಜನೆಯನ್ನು ಆಯ್ಕೆ ಮಾಡಿಕೊಂಡಿದ್ದರು. ಆದರೆ ಈ ಸಂಖ್ಯೆಯು ಒಟ್ಟು ಅರ್ಹರಾದ ಕೇಂದ್ರ ಸರ್ಕಾರಿ ನೌಕರರಲ್ಲಿ ಕೇವಲ ಒಂದು ಪಾಯಿಂಟ್ ಮೂರು ಏಳು ಶೇಕಡದಷ್ಟು ಅದಕ್ಕೆ ಸಮನಾಗಿತ್ತು. ಸರ್ಕಾರವು ಈಗ ಗಡುವು ವಿಸ್ತರಣೆ ಮತ್ತು ಯೋಜನೆಯಲ್ಲಿ ಮಾಡಲಾದ ಹೊಸ ಸುಧಾರಣೆಗಳ ಪ್ರಯೋಜನಗಳ ಬಗ್ಗೆ ಜಾಗೃತಿ ಹೆಚ್ಚಿದ್ದರಿಂದ ಹೆಚ್ಚಿಸಿದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಉದ್ಯೋಗಿಗಳು ಮತ್ತು ಪಿಂಚಣಿದಾರರು ಯು ಪಿ ಎಸ್ ಯೋಜನೆಯತ್ತ ಆಕರ್ಷಿತರಾಗಿ ತಮ್ಮ ಭವಿಷ್ಯದ ಭದ್ರತೆಗೆ ಈ ಹೆಜ್ಜೆ ಇಡಲಿದ್ದಾರೆ ಅಂತ ಇಲ್ಲಿ ಆಶಿಸುತ್ತಾ ಇದೆ ಸರ್ಕಾರ. ಸ್ನೇಹಿತರೆ, ಯೂನಿಫೈಡ್ ಪೆನ್ಷನ್ ಸ್ಕೀಮ್ ಅಂದರೆ ಈಗ ಆಲ್ರೆಡಿ ಎನ್ ಪಿ ಎಸ್ ಇತ್ತು, ಮತ್ತು ಒ ಪಿ ಎಸ್ ಬೇಕು ಅಂತ ಕೆಲವೊಂದು ರಾಜ್ಯಗಳು, ನಮ್ಮ ರಾಜ್ಯ ಕರ್ನಾಟಕನೂ ಸೇರಿಸಿ ಈಗ ಒ ಪಿ ಎಸ್ನೇ ತನ್ನಿ ಜಾರಿಗೆ ಅಂತ ಬೇಡಿಕೆಯನ್ನು ಇಟ್ಟಿದ್ದಾರೆ. ಅದರ ನಡುವೆ ಈಗ U P S, unified pension scheme ಅಂತ ಒಂದು ಹೊಸ ಸ್ಕೀಮನ್ನು ತಂದಾಗ ಎಂತಹ ನೌಕರರಲ್ಲೂ ಕೂಡ ಒಂದು ಗೊಂದಲ ಉಂಟಾಗೇ ಆಗುತ್ತೆ. ಸೊ ಅದಕ್ಕೋಸ್ಕರ ಈಗ ಹೆಚ್ಚಿನ ಕಾಲಾವಕಾಶವನ್ನು ಕೂಡ ನೀಡಿದ್ದಾರೆ. ಯೂನಿಫೈಡ್ ಪೆನ್ಷನ್ ಸ್ಕೀಮ್ನಲ್ಲಿ ಏನೇನು ಬದಲಾವಣೆಗಳನ್ನು ತಂದಿದ್ದಾರೆ ಮತ್ತು ಏನೇನು ಅನುಕೂಲಗಳು ಸಿಗುತ್ತೆ ನೌಕರರಿಗೆ ಮತ್ತು ಪಿಂಚಣಿದಾರರಿಗೆ, ಅದನ್ನೆಲ್ಲ ಸರಿಯಾಗಿ ಅರ್ಥ ಮಾಡಿಕೊಂಡು ಸಮಯವನ್ನು ತಗೊಂಡು ಕೂಡ ನಂತರ ನೀವು ಇದಕ್ಕೆ ಸೇರಬಹುದು ಅಂತ ಈ ನಿರ್ಧಾರವನ್ನು ಈಗ ಕೇಂದ್ರ ಸರ್ಕಾರ ಮತ್ತು ಅದರಲ್ಲಿ ಪೆನ್ಷನ್ ಇಲಾಖೆ ಮಾಡಿರ್ತಕ್ಕಂಥದ್ದು. ಸೊ ಇನ್ನು ಎರಡು ತಿಂಗಳ ಕಾಲಾವಕಾಶ ಇದೆ, ಅಂದರೆ ನಾವು ನವಂಬರ್ ಮೂವತ್ತರ ತನಕ ಕಾಲಾವಕಾಶವಿದೆ. ನಿಧಾನವಾಗಿ ಯೋಚನೆ ಮಾಡಿ ನೀವು ಕೂಡ ಈ ಯೂನಿಫೈಡ್ ಪೆನ್ಷನ್ ಸ್ಕೀಮ್, ಏಕೀಕೃತ ಪಿಂಚಣಿ ಯೋಜನೆ ನಿಮಗೆ ಬೇಕೋ ಬೇಡವೋ ಅನ್ನೋದನ್ನು ನಿರ್ಧಾರವನ್ನು ಮಾಡ್ಬೋದು. ಇಷ್ಟು ಇವತ್ತಿನ ಮಾಹಿತಿ ಸ್ನೇಹಿತರೆ. ಇದೇ ರೀತಿ ಮತ್ತಷ್ಟು ಮಾಹಿತಿ ಜೊತೆಗೆ ನಿಮ್ಮನ್ನು ಭೇಟಿ ಮಾಡ್ತೇನೆ. ನಮಸ್ಕಾರ.